Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತಮ್ಲೈನ್ ನೋಡಿ ಗೊತ್ತಾಗಿದೆ, ಬಾಯಿ ಬಸಳೆ ಸೊಪ್ಪಿನ ಪ್ರಯೋಜನ. ಹಾಗೆ ಇದರಿಂದ ಮೊಸಪ್ಪು ಸಾಂಬಾರು ಮಾಡ್ತಾ ಇದ್ದೀನಿ. ಇದು ಒಬ್ಬರು ನನಗೆ ಫ್ರೆಂಡು ಕೊಟ್ಟು ಕಳಿಸಿದ್ದಾರೆ, ವಿಡಿಯೋ ಮಾಡಿ ಹಾಕಿ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಎರಡು ಥರ ಬರುತ್ತೆ, ಬ್ಲ್ಯಾಕು ಬರುತ್ತೆ, ವೈಟು ಬರುತ್ತೆ. ಇದು ವೈಟು ಬಾಯಿ ಬಸಳೆ ಸೊಪ್ಪು. ಇದರಿಂದ ಪ್ರಯೋಜನಗಳು ಏನಪ್ಪ ಅಂತಂದರೆ, ಇದು ಹೊಟ್ಟೆ ಹುಣ್ಣ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಅಲರ್ಜಿ ಆಗಿರ್ಬೋದು, ತುಂಬ ಮಕ್ಕಳಿಗೆ ಮೈ ಕಡ್ತ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಇದು ಮನೆಯ ಮದ್ದು. ಮತ್ತು ಡ್ರಿಂಕ್ಸ್ ಎಲ್ಲ ಮಾಡಿ ಕರಳೆಲ್ಲ ತೂತಾಗಿದೆ ಅಂತ ಅನ್ನೋರಿಗೆ, ಮತ್ತು ಕರಳಲ್ಲಿ ಕಲ್ಲಿದೆ, ಸ್ಟೋನ್ ಇದೆ ಅನ್ನೋರಿಗೆ, ಇದು ಎಲ್ಲದಕ್ಕೂ ಇದು ರಾಮಬಾಣ ಸೊಪ್ಪು. ಈ ಸೊಪ್ಪನ್ನ ನಾವು 15 ದಿನಕ್ಕೊಂದಿನ, ತಿಂಗ್ಳಿಗೊಂದಿನ ಉಪಯೋಗಿಸ್ತಾ ಇದ್ದರೆ ನಮ್ಮ ಕರಳು ಹುಣ್ಣಾಗಿರೋದು ಕೂಡ ವಾಸಿ ಆಗುತ್ತೆ, ಮತ್ತು ಕಲ್ಲು ಇರೋದು ಕೂಡ ಕರಗಿ ಬರುತ್ತೆ. ಮತ್ತು ಉಷ್ಣತೆ ಇರೋ ಅಂಥ ಜನ ಅವ್ರಿಗೂ ಕೂಡ ಇದು ತುಂಬಾ ಇರ್ಬೋದು. ಯಾಕಂದರೆ ತುಂಬ ಜನ ನೋಡಿರ್ತೀವಿ, ವರ್ಕ್ ಮಾಡೋರು ಅಂಥವ್ರು ಮಿಷಿನ್ಗಳ ಮೇಲೆ ಕುತ್ಕೊಂಡು ವರ್ಕ್ ಮಾಡೋರಾಗಿರ್ಬೋದು, ಹೊರಗಡೆ ಬಿಸಿಲಲ್ಲಿ ದುಡಿಯೋರಾಗಿರ್ಬೋದು, ಅಂಥವ್ರಿಗೆ ಈ ಸೊಪ್ಪನ್ನ ನಾವು ಮಾಡಿ ಕೊಡಬೇಕು ಮನೆಗಳಲ್ಲಿ. ಯಾಕಂದರೆ ಅವ್ರ ಬಿಸಿಲು ಉಷ್ಣಾಂಶ ಜಾಸ್ತಿ ಇರುತ್ತೆ, ಅದೆಲ್ಲ ತಡ್ಕೊಂಡು ಬಂದು ನೋಡಿರ್ಬೋದು ನೀವು, ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಉಷ್ಣ ಆಗಿದೆ, ಉರಿ ಉರಿ ಮೈಯೆಲ್ಲ ಒಂಥರ ಏನೋ ಆಗ್ತಿದೆ ಅಂತಾರೆ. ಅಂಥವ್ರು ಎಲ್ರಿಗೂ ಇದು ರಾಮಬಾಣ. ಇದು ಆನ್ಲೈನಲ್ಲೂ ಸಿಗುತ್ತೆ ಇದು ಬಾಯಿ ಬಸಳೆ ಸೊಪ್ಪು. ನನಗೆ ನಮ್ಮ ಫ್ರೆಂಡ್ ಒಬ್ಬರು ಕಳಿಸ್ಕೊಟ್ಟಿದ್ದಾರೆ, ವಿಡಿಯೋ ಮಾಡಿ ಹಾಕಿ ಇದನ್ನು ಅಂತ ಹೇಳ್ಬಿಟ್ಟು. ಅವರು ಮನೇಲಿ ಬೆಳೆದಿದೆ, ಅದಕ್ಕೋಸ್ಕರ ನನಗೆ ನನ್ನ ವಿಡಿಯೋ ನೋಡ್ತಾರೆ ಅವರು ಕೊಟ್ಟು ಕಳಿಸಿದ್ದಾರೆ ಇದನ್ನು. ಇವತ್ತಿನ ವಿಡಿಯೋದಲ್ಲಿ ಇದನ್ನು ಅಪ್ಲೋಡ್ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇದನ್ನು ನಾನು ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ, ಇದಕ್ಕೆಲ್ಲ ಏನೇನು ತೊಗೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ಹಾಗೆ ಕೂಡ ರಾಯರ ದೇವಸ್ಥಾನದಿಂದ ಪ್ರಸಾದ ಬಂತು. ರಾಯರ ದೇವಸ್ಥಾನಕ್ಕೆ ಹೋಗಿದ್ರು, ಅಲ್ಲಿಂದ ಪ್ರಸಾದ ಬಂದಿದೆ, ತಗೊಂಡೆ. ಈಗ ಈ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ಬನ್ನಿ.
ಮಾತ್ರ ಸಾಂಬಾರು ಮಾತ್ರ ರಾಗಿ ಮುದ್ದೆ, ಜೋಳದ ರೊಟ್ಟಿ ಪ್ರತಿಯೊಂದಕ್ಕೂ ಸೂಟ್ ಆಗುತ್ತೆ. ಇದೇನು ತಿನ್ನೋಕ್ಕಾಗಲ್ಲ, ಕಹಿ ಬರುತ್ತೆ ಅನ್ನೋ ರೀತಿ ಯಾವ ರೀತಿಯೂ ಇಲ್ಲ. ನಾವು ನಾರ್ಮಲ್ ಮೊಸಪ್ಪು ಸಾಂಬಾರು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಮಾಡ್ಬೋದು. ನೀವು ಯಾರಾದರೂ ಬಾಯಿ ಬಸಳೆ ಸೊಪ್ಪಿಂದ ಮಸಪ್ಪು ಸಾಂಬಾರು ಇಲ್ಲ ಬೇರೆ ಥರ ಉಪಯೋಗಿಸೋದಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವು ಯಾವ ರೀತಿ ಉಪಯೋಗಿಸ್ತೀರಾ ಅಂತ ಹೇಳಿ. ಬನ್ನಿ ಈಗ ಗ್ರಾಮ್ ತೊಗರಿಬೇಳೆ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ ತಕ್ಕ ಹಾಗೆ. ಇದು ತೆಂಗಿನಕಾಯಿನ ನಾನು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೆ, ಅದನ್ನೇ ತೊಗೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, 2 ಟೊಮೊಟೊ, ಒಂದು ಸಣ್ಣದು ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಹಾಗೆ 2 ಈರುಳ್ಳಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಬದನೆಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಬದನೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪು ನೋಡಿ, ಇದ್ರ ಜೊತೆಗೆ ನಾನು ನೀವು ಯಾವುದಾದ್ರು ಸೊಪ್ಪು ಹಾಕೊಬೋದು, ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು ಎಲ್ಲ ಮಿಕ್ಸಲ್ಲಿ ಕೂಡ ಮಾಡ್ಬೋದು. ನಾನು ಇದೊಂದೇ ಸೊಪ್ಪು ಹಾಕಿ ಮಾಡೋಣ ಅಂದ್ಕೊಂಡು ಬಂದೆ. ಹಾಗೆ ಸ್ವಲ್ಪ ನನ್ನ ಹತ್ರ ಪಾಲಕ್ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿದ್ದೀನಿ. ಮಾಮೂಲಿ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಈ ಸೊಪ್ಪನ್ನ ನಾವು ಕಟ್ ಮಾಡಿಕೊಂಡು ಈ ರೀತಿ ಎಲೆ ಎಲೆನ ಬಿಡಿಸ್ಕೊತಾ ಇದ್ದೀನಿ ನಾನು. ಇದು ಅವರು ನನಗೆ ಕೊಟ್ಟು ಒಂದು 3 ದಿನ ಆಗಿದೆ, ನಾನು ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ನೈಟ್ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ತಗೊಂಡೆ. ಸೊಪ್ಪು ಇದು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಇಲ್ಲ, ಇದೆಲ್ಲಾದರೂ ಸಿಕ್ಕಿದ್ರೆ ನೀವು ಮೊಸಪ್ಪು ಸಾಂಬಾರು ಮಾಡುವಾಗ ಒಂದು 4 ಎಲೆನಾದರೂ ಹಾಕಿ ಮಾಡಿ, ಆವಾಗ ಆರೋಗ್ಯ ಹೇಗಿರುತ್ತೆ ಅಂತ ನೀವೇ ಹೇಳಿ. ಈ ಸೊಪ್ಪು ಸಿಕ್ಕಿದ್ರೆ ವೇಸ್ಟ್ ಅಂತೂ ಮಾಡಬೇಡಿ. ಗ್ಯಾಸ್ ಹಚ್ಕೊಂಡಿದ್ದೀನಿ. ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸೊಪ್ಪು, ತೊಗರಿಬೇಳೆ ಇದಿಷ್ಟನ್ನು ಹಾಕಿ ಬೇಯೋ ಅಷ್ಟು ನೀರು ಹಾಕೋತಾ ಇದ್ದೀನಿ ನಾನು. ಸೊಪ್ಪು ಎಷ್ಟು ಬೇಯೋದಕ್ಕೆ ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದು 2 ವಿಸಲ್ ಬರೆಸ್ತೀನಿ.
ಬಂದಿತ್ತು. ಸಪ್ಪೆ ಸಾರು ಬೇರೆ ಮಾಡಿಕೊಂಡು, ಸಪ್ಪೆ ಸಾಂಬಾರೆಲ್ಲ ಬೇರೆ ಮಾಡಿಕೊಂಡು, ಇದನ್ನು ಸೊಪ್ಪು ಕಾಳನ್ನ ಎಲ್ಲನೂ ನಾನಿವಾಗ ತೆಂಗಿನ ತುರಿ ಕೂಡ ನಾನು ಒಣಗಿಸಿಟ್ಟಿದ್ನಲ್ಲ, ಅದನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಇದನ್ನು ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಹಾಗೆ ಕೂಡ ಮಸ್ತು ಕೂಡ ಮಾಡ್ಬೋದು. ನಾನು ಎರಡು ರೌಂಡು ಮಿಕ್ಸಿನ ಮಾಡ್ಕೊಬಿಡ್ತೀನಿ. ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್, 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕೋತಾ ಇದ್ದೀನಿ. 2 ಒಣಮೆಣಸು ಹಾಕೋತಾ ಇದ್ದೀನಿ. ಒಂದು 1/4 ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ರುಬ್ಬಿರೋ ಮಿಶ್ರಣ ಹಾಕೋತಾ ಇದ್ದೀನಿ. ಸಪ್ಪೆ ಸಾರು ಕೂಡ ಈ ಜಾರಲ್ಲಿ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಸಾಂಬಾರು ನೋಡಿಕೊಂಡು ಎಷ್ಟು ಬೇಕಷ್ಟನ್ನ ನೀರನ್ನ ಹಾಕ್ಕೊಬೇಕು. ಹಾಗೆ ಬದನೆಕಾಯಿ ಕೂಡ ತೊಳೆದಿಟ್ಟಿದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. Thank you.